ನಾನು ಯಾವತ್ತೂ ರಾಜೀನಾಮೆ ಕೊಡಬೇಕು ಅಂತ ಹಿಂದೆ ನಿರ್ಧಾರ ಮಾಡಿದ್ದೆ. ಅದು ರಾಜ್ಯಪಾಲರ ಒಂದು ತೂಗುಗತ್ತಿ ಒಂದು ತಲೆ ಮೇಲೆ ಇತ್ತಲ್ಲ, Disqualification of membership, office of profit, ಅದು ಕ್ಲಿಯರ್ ಆಗಲಿ ಅಂತ ಕಾಯ್ತಿದ್ದೆ. ಕ್ಲಿಯರ್ ಆಯಿತು, ಅದು ಬಿಟ್ಟುಬಿಟ್ಟೆ.
ಅದು ಬಿಟ್ಟು ಬೇರೆ ಯಾವುದು ಅಸಮಾಧಾನಗಳು ಯಾವುದು ಇಲ್ಲ.
ಅಸಮಾಧಾನ ಏನಿಲ್ಲ. ನೀವು ಸುಮ್ಮನೆ ಕೆಲವರು ನೀವು ಸುದ್ದಿ ಸಿಗಲಾರದ ಸುದ್ದಿಗಳು ಸೃಷ್ಟಿ ಮಾಡ್ತೀರಿ. ಅಸಮಾಧಾನ ಯಾರ ಬಗ್ಗೆನೂ ಇಲ್ಲ. ನಾನು ಏನು ಹೇಳಬೇಕು ಅದನ್ನು ಮುಖ್ಯಮಂತ್ರಿಗೆ ಎಲ್ಲ ಡೀಟೇಲಾಗಿ ಹೇಳಿದ್ದೀನಿ. ಮುಖ್ಯಮಂತ್ರಿ ಏನೋ ನಿನ್ನೆ ಮೈಸೂರಲ್ಲಿ ಹೇಳಿದ್ದಾರೆ, ಕರೆದು ಮಾತಾಡ್ತೀನಿ ಅಂತ. ಹೋಗ್ತೀನಿ, ಮಾತಾಡ್ತೀನಿ.
ಸರ್, ಏನು ಸರ್ ಅದು ಇದ್ರದ್ದು ಈ ಆಫೀಸ್ ಆಫ್ ಪ್ರಾಫಿಟ್ ಇದು ಸರ್?
ಆಫೀಸ್ ಆಫ್ ಪ್ರಾಫಿಟ್ಟು ತಪ್ಪೇನಾಯಿತು, ನಾವು ಶಾಸಕರಾಗಿದ್ದೀವಿ, ಆ ಹುದ್ದೆ ಅಲಂಕರಿಸಿದರೆ ಆಫೀಸ್ ಆಫ್ ಪ್ರಾಫಿಟ್ ಆಗ್ತದೆ, ಅದು ಡಿಸ್ಕ್ವಾಲಿಫಿಕೇಷನ್ ಅಟ್ರಾಕ್ಟ್ ಆಗ್ತದೆ. ಹಿಂದೆ ರಾಮಕೃಷ್ಣ ಹೆಗಡೆ ಅವ್ರದ್ದಾಗಿತ್ತು ಹಿಂದೆ, ಅವರು ಬಸವನಗುಡಿ MLA ಆಗಿದ್ದರು.
ಓಕೆ ಓಕೆ.
ಅವರು ಹಿಂದೆ VP Singh planning ಕಮಿಷನ್ದು vice chairman ಮಾಡಿದ್ರು ಡೆಲ್ಲಿ.
ಹಾಂ ಹಾಂ.
ಆವಾಗ ಅದು ಆಫೀಸ್ ಆಫ್ ಪ್ರಾಫಿಟ್ ಅಟ್ರಾಕ್ಟ್ ಆಯಿತು. ಹೈಕೋರ್ಟ್ದವರು ಅಫ್ಕೋರ್ಸು ಇಂಥ ಕೇಸ್ಗಳಾಗ್ಯಾವ. ಹಿಂದೆ ಸೋನಿಯಾ ಗಾಂಧಿಗೊಮ್ಮೆ ಆಗೈತು ಆಫೀಸ್ ಆಫ್ ಪ್ರಾಫಿಟ್.
ಈಗ ಮತ್ತೆ ಈಗ ಪೊನ್ನಣ್ಣ ಅವರು ಇದಾರಲ್ಲ ಸರ್.
ಹಾಂ, ಪೊನ್ನಣ್ಣವರು ಅದು ಅಮೆಂಡ್ಮೆಂಟ್ ಆಗ್ಯಾರ. ಇದು ನಮ್ಮ ಕೇಸ್ನಲ್ಲಿ ಅಮೆಂಡ್ಮೆಂಟ್ ಆಗಿದ್ದಿಲ್ಲ. ಆಮೇಲೆ ಅಸೆಂಬ್ಲಿಲಿ ತಂದು ಎರಡು ಸಲ ಅಮೆಂಡ್ಮೆಂಟ್ ಮಾಡಿದ್ರು. ರಾಜ್ಯಪಾಲರು ಹಸ್ತಾಕ್ಷರ ಹಾಕಿರಲಿಲ್ಲ, ಹಾಕಿದ್ರು ಮೊನ್ನೆ.